ತಗೊಳಮ್ಮ, ಇದು 25 ಲಕ್ಷ ಇದೆಯಮ್ಮ, ಇದು ಇಟ್ಕೊಳ್ಳಿ. ಪಕ್ಷದಿಂದ ಮಾಡ್ತೀವಿ ನಾವು.
ಇವ್ರಿಗೆ ಇಬ್ರು ಜಾಬ್
ಆಯ್ತು, ಮಾಡ್ತೀವಿ. ಅದು ನಾವ್ ಇದೀವಪ್ಪ ನಿಮ್ಗೆ.
ಏನೋ ಒಂದು ಕೆಲಸ.
ಅದು ಮಾಡ್ತೀವಮ್ಮ.
ಸರ್, ಮನೆ ಕೆಲಸ ಇಲ್ಲ, ಏನಿಲ್ಲ.
ಇಲ್ಲ, ಅದು ಮಾಡ್ತೀವಿ. ಆಯ್ತು, ಅದು ಮಾಡ್ತೀನಿ ನಾನು. ಆಮೇಲೆ ಮಾಡ್ತೀನಿ. ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಒಂದೇ ಕೆಲಸ ಒಂದೇ ಹುಡುಕೊಡ್ರಿ.
ಅವ್ನ ಜವಾಬ್ದಾರಿ ನಮ್ದು, ಬರದ್ದು ಗಣೇಶಣ್ಣಂದು, ನಾಗೇಂದ್ರದು. ನಾವು ಮಾಡ್ತೀವಿ, ಮಾಡ್ತೀವಿ. ಏನ್ ಓದಿದ್ಯಪ್ಪ? SLC ಓದಿದ್ಯಾ? ಬಿಡು, ಅಣ್ಣ ಇದ್ದಾರೆ, ಬರೋದ್ ನೋಡ್ಕೊಂತಾನೆ. ನಮ್ ಜವಾಬ್ದಾರಿ. ಆಯ್ತಮ್ಮ, ಒಳ್ಳೇದಾಯ್ತು. ಸ್ವಲ್ಪ ಜೋಪಾನ.
ಬಣ್ಣ ಬಣ್ಣ, ಈ ಕಡೆ ಬಣ್ಣ.
ಆಯ್ತು, ಮಾಡ್ತೀನಿ ನಾನು ಆಮೇಲೆ. ಓಕೆ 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 ಇದು ಮಾಡ್ಕೊಂಡು ಲೈಫ್ ಇದು ಮಾಡಿ ನೀವು. ಅವ್ನ ಕೆಲಸ ಕೊಡೋದು ಮಾಡಿಸ್ತೀವಿ. ಈ ಮನೇದು ಹೇಳಿದಿಲ್ಲ, ನಾನು ಭರತ್ ಅವ್ರ ಜೊತೆ ಮಾತಾಡ್ತೀನಿ. ಆ ಮನೇದು ಮಾಡಿಸ್ಕೊಡ್ತೀವಿ, ಮನೇದು ಮಾಡಿಸ್ಕೊಡ್ತೀವಿ. ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ ಅಮ್ಮ.
ಅಮ್ಮ, ನೀವ್ ಯಾವ್ದು ಚಿಂತೆ ಮಾಡೋದ್ ಬೇಡ. ಅಣ್ಣ ಇದೆಲ್ಲ, ಭರತ್ ಅಣ್ಣ ಇದೆಲ್ಲ, ನಿಮ್ಗೆಲ್ಲ ಒಳ್ಳೇದಾಗ್ತದೆ.
ನಿಮ್ ಧೈರ್ಯನೇ ನನಗೆ ಸರ್.
ನಾವು ನಾಗೇಂದ್ರಣ್ಣ, ಗಣೇಶಣ್ಣ, ಭರತಣ್ಣ ನಿಮ್ ಜೊತೆ ಇದೀವಿ. ನಾವು ನಿಮ್ ಜೊತೆ ಇದೀವಿ.
ತಗೊಂಡು ಸಾಲ ಕ್ಲಿಯರ್ ಮಾಡ್ಕೊಂಡು ಆರಾಮಾಗಿರ್ಬೇಕು.
ನಾವು ಕೈ ಬಿಡಲ್ಲ. ಸ್ವಲ್ಪ ಅವ್ನು ವ್ಯಾಪಾರ ಮಾಡಕ್ಕೆ ಏನಾದ್ರು ಮಾಡಿ, ನೀವೇನ್ ಮಾಡ್ತೀರಾ ಮಾಡಿ. ಮಾಡ್ತೀವಮ್ಮ, ಮಾಡ್ತೀವಿ. ಇದು ಜೋಪಾನ ಇಕ್ಕೊಳಮ್ಮ.
ಭರತ್ ಅಣ್ಣ ಇದೆಲ್ಲ.
ಆಮೇಲೆ ಇನ್ನೊಂದ್ಸತಿ ನಾನು ಮಾಡ್ಕೊಡ್ತೀನಿ ಬಿಡಮ್ಮ, ನಮ್ ಜವಾಬ್ದಾರಿ, ನಮ್ ಜವಾಬ್ದಾರಿ.
ಮನೆ ಒಂದೇ ಮಾಡ್ಕೊಡ್ರಿ.
ಒಳಗಡೆ ಒಳಗಡೆ ಇಟ್ಕೊಳಮ್ಮ. ಒಳಗಡೆ ಇಕ್ಕೋ. ನಾನು ಇನ್ನೊಂದ್ಸತಿ ಆಮೇಲೆ ಬರ್ತೀನಿ. ನಾನು ಇನ್ನೊಂದ್ಸತಿ ನಾವೆಲ್ಲ ಬರ್ತೀವಲ್ಲ, ಸ್ವಲ್ಪ ಇದೆಲ್ಲ ಆಗ್ಲಿ, ನಾವು ಇನ್ನೊಂದ್ಸತಿ ಬರ್ತೀವಿ. ನೀವು 11 ದಿನ ಏನ್ ಕಾರ್ಯ ಎಲ್ಲ ಮಾಡಿ ನೀವು. ಆಮೇಲೆ ನಾವು ಬರ್ತೀವಿ. ನಾವು ಬಂದು ನಿಮ್ಮ ಮಗನ್ಗೆ ಏನ್ ಮಾಡ್ಬೇಕು, ಈ ಮನೇದು ಒಂದು ಅದ್ ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ.